ಓಕೆ, ಇವತ್ತು ವಾಲಿಬಾಲ್ ಆಟದ ಬಗ್ಗೆ ನೀವು ನಿನ್ನೆ ತಿಳ್ಕೊಂಡಿದ್ದೀರಿ ಥಿಯರಿ ಏನೋ ಅದು ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಆಟಗಾರರ ಪರಿಚಯ ಅಂತ. ಎಂಟನೇ ತರಗತಿಯಲ್ಲಿ ನೀವೇನು ಮಾಡ್ತಾಯಿದ್ರಿ?
ವಾಲಿಬಾಲ್.
ವಾಲಿಬಾಲ್ ಆಟದ ಇತಿಹಾಸ, ಅಂಕಣ, ನಿಯಮಗಳು ಇವೆಲ್ಲ ತಿಳ್ತಿದ್ರಿ.
ಕೋರ್ಟ್.
ಒಂಬತ್ತನೇ ಕ್ಲಾಸಲ್ಲಿ ಹಾಂ ಕೋರ್ಟ್ ಅಂದ್ರೆ ಅದು ಅಂಕಣ ಅಂತ ಆಯ್ತು.
ಕೋರ್ಟ್.
ಒಂಬತ್ತನೇ ಕ್ಲಾಸಲ್ಲಿ ತಂತ್ರಗಾರಿಕೆ, ವಾಲಿಬಾಲ್ ಆಡಬೇಕಾದ್ರೆ ಏನೇನು ಮಾಡಬೇಕು, ಸರ್ವಿಸ್ ಹೆಂಗೆ ಮಾಡ್ತಾ ಇರಬೇಕು, ವಾಲಿಬಾಲ್ ಆಟಗಾರರಿಗೆ ಗುಣಲಕ್ಷಣಗಳು ಏನೇನು, ಬಹುಮಾನಗಳು, ಪ್ರಶಸ್ತಿಗಳು ಇವನ್ನೆಲ್ಲ ತಿಳ್ಕೊಂಡಿರಿ.
ನಿಯಮ, ಗುಣಲಕ್ಷಣಗಳು, ಬಹುಮಾನ, ಪ್ರಶಸ್ತಿ,
ಅರ್ಥ ಆಯ್ತಾ? ಈಗ ನಿಮ್ಗೆ ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಒಂದೊಂದು ಸೆಮಿನಾರ್ ಮಾಡ್ರಿ ಎಲ್ಲರದು. ಅರ್ಥ ಆಯ್ತಾ? ಇಂಟ್ರೆಸ್ಟ್ ಇರೋರು. ಅದಾದ್ಮೇಲೆ ನೀವೇ ಒಂದು ಪ್ರಶ್ನೆನ ಕ್ರಿಯೇಟ್ ಮಾಡಬೇಕು. ಗರ್ಲ್ಸ್ಗೆ ಮತ್ತೆ ಬಾಯ್ಸ್ಗೆ ಎರಡು ಟೀಮ್ ಮಾಡ್ಕೊಳ್ಳೋಣ. ಅವರೊಂದು ಪ್ರಶ್ನೆ ಕೇಳಿ, ನೀವೊಂದು ಪ್ರಶ್ನೆ ಕೇಳಿ, ನೀವೇ ಪ್ರಶ್ನೆ ಅದಕ್ಕೆ ಉತ್ತರ ಹೇಳ್ಬೇಕು. ಅರ್ಥ ಆಯ್ತಾ ನಿಮ್ದು? ಇದು ಚಟುವಟಿಕೆ ಒಂದು ರಸಪ್ರಶ್ನೆ ಇದ್ದಂಗೆ, ಈ ಒಂಥರ ಅಂತಾಕ್ಷರಿ ಇದ್ದಂಗೆ. ಅರ್ಥ ಆಯ್ತಾ? ಈಗ ನೀವು ಪ್ರಶ್ನೆ ಕೇಳೋದಕ್ಕೆ ಅವ್ರ ಉತ್ತರ ಹೇಳ್ಬೇಕು, ಅವ್ರು ಹೇಳಿಲ್ಲ ಅಂದ್ರೆ ನೀವೇ ಹೇಳ್ಬೇಕು. ಅರ್ಥ ಆಯ್ತಾ? ಮಿನಿಮಮ್ ಒಂದು ಇಪ್ಪತ್ತು ಪ್ರಶ್ನೆನಾರ ನೀವು ಪುಸ್ತಕದಲ್ಲಿ ಕ್ರಿಯೇಟ್ ಮಾಡಬೇಕು. ಅರ್ಥ ಆಯ್ತಾ?
ಹಾಂ ಸರ್.
ಈಗ ಈಗೇನು ಯಾರ್ದು ಚಾರ್ಲ್ಸ್ ಕಿಲಾರಿ ಇದೆಯಲ್ಲ, ಅವ್ರದ್ದು ಅಡ್ಡ ಹೆಸರು ಏನು, ಈ ಥರ ಒಂದು ಪ್ರಶ್ನೆಗಳನ್ನ ಕೇಳ್ತಾ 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 ಇದು ಮಾಡಿ. ಓಕೆ, ಈಗ ಫಸ್ಟ್ ಯಾರು ಮಾಡ್ತೀರಾ ನೀವು? ಸ್ನೇಹ. ಓಕೆ, ಹೇಳು ನೋಡಿ.
ನನ್ನ ಹೆಸರು ಸ್ನೇಹ. ನಾನು ಹತ್ತನೇ ತರಗತಿ
ಜ ಇತ್ಲ ಬರ್ರಿ, ಜ ಈ ಕಡೆ ಕಾಣ್ತಾ ಇಲ್ಲ, ಈ ಕಡೆಗೆ ಬಾ. ಹಂಗೆ ಸ್ವಲ್ಪ ಬೋರ್ಡ್ ಹತ್ರ.
ನನ್ನ ಹೆಸರು ಸ್ನೇಹ. ನಾನು ಹತ್ತನೇ ತರಗತಿಯನ್ನು ಓದುತ್ತಿದ್ದೇನೆ, ಶ್ರೀ ಮಲ್ಲೇಶ್ವರಂ ಪ್ರೌಢಶಾಲಾ, ಮಾರ್ವಳ್ಳಿ. ನಾನು ಈಗ ವಾಲಿಬಾಲ್ ಆಟಗಾರರ ಬಗ್ಗೆ ಒಂದಷ್ಟು ಪರಿಚಯ ಮಾಡಿಸುತ್ತೇನೆ. ಗುಂಪು ಆಟಗಳು ಅಂದರೆ ಒಬ್ಬ ವ್ಯಕ್ತಿ ಆಟಾಡೋದು ವೈಯಕ್ತಿಕ ಆಟಗಳು. ಒಬ್ಬ ವ್ಯಕ್ತಿ ಆಟ ಆಡೋದು ವೈಯಕ್ತಿಕ ಆಟಗಳು. ಗುಂಪು ಆಟಗಳು ಅಂತ ಬಂದರೆ ಎರಡರಿಂದ ಮೂರು ಹೆಚ್ಚು ಜನ ಸೇರಿ ಆಟ ಆಡುವಂಥ ಆಟಗಳೇ ಗುಂಪು ಆಟಗಳು. ವಾಲಿಬಾಲ್, ಈ ವಾಲಿಬಾಲ್ ಆಟದ ಪರಿಚಯ ಅಂದರೆ ಈ ಆಟದಲ್ಲಿ ಯಾವ್ಯಾವ ರೀತಿ ಯಾರ್ಯಾರು ಯಾರ್ಯಾರು ಸಾಧನೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನೀಗ ಸ್ವಲ್ಪ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಈ ಅಧ್ಯಾಯದಲ್ಲಿ ಕೆಲವು ಪ್ರಮುಖ ವಾಲಿಬಾಲ್ ಆಟಗಾರರಾದ ಸಾ ಶ್ಯಾಮ್ ಸುಂದರ್ ರಾವ್, ರಮಣ್ ರಾವ್, ಜಮ್ಮಿ George, Sreedharan Charles Sreedharan Charles Kirli, ಯಾ ಮಿಲ್ಖಾ ರೋಜಿಯಾ ಇವರು ಕಿರು ಪರಿಚಯ ಮಾಡಿಕೊಳ್ಳೋಣ. ಪ್ರಮುಖ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಆಟಗಾರರ ಪರಿಚಯ. ಎಂ ಸುಂದರ್ ಎಂ ಸುಂದರ್ ರಾವ್ ಶ್ಯಾಮ್ ಸುಂದರ್ ರಾವ್ ಆಂಧ್ರ ಪ್ರದೇಶದವರಾದ ಇವರು ಹಲವು ಬಾರಿ ಹಲವು ಬಾರ ಭಾರತದ ತಂಡವನ್ನು ಪ್ರತಿನಿಧಿಸಿದರು. ಇವರು ಕ್ರೀಡಾ ಸಾಧನೆಗೆ ಭಾರತವು ಸರ್ ಭಾರತ ಸರ್ಕಾರವು ಅರ್ಜುನ ಪ್ರಶಸ್ತಿ ಮತ್ತು ಕ್ರೀಡಾ ತರಬೇತಿ ಸಾಧನೆಗಾಗಿ ದ್ರೋಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ಇವರು ಆಂಧ್ರ ಪ್ರದೇಶದವರು. ಯಾವ ಪ್ರದೇಶದವರು?
ಆಂಧ್ರ ಪ್ರದೇಶದವರು.
ಇವರು ಹಲವು ಬಾರಿ ಭಾರತದ ತಂಡವನ್ನು ಪ್ರತಿನಿಧಿಸಿದರು.
ಹಲವು ಬಾರಿ ಪ್ರತಿ ಭಾರತದ ತಂಡವನ್ನು ಪ್ರತಿನಿಧಿಸಿದರು. ಇವರು ಕ್ರೀಡಾ ಸಾಧನೆಗೆ ಭಾರತವು ಭಾರತದ ಸರ್ಕಾರವು ಅರ್ಜುನ ಸ ಪ್ರಶಸ್ತಿ ಮತ್ತು ಕ್ರೀಡಾ ತರಬೇತಿ ಸಾಧನೆಗಾಗಿ ದ್ರೋಣಾಚಾರ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಎರಡು, ಎಂ ಎ ರಾ ರಮಣರಾವ್. ಆಂಧ್ರ ಪ್ರದೇಶದವರಾದ ಇವರು ಹಲವು ಬಾರಿ ಭಾರತದ ವಾಲಿಬಾಲ್ ತಂಡವನ್ನು ಪ್ರತಿನಿಧಿಸಿದರು. ಇವರ ಸಾಧನೆಯನ್ನು ಗಮನಿಸಿದ ಭಾರತ ಸರ್ಕಾರವು ಅರ್ಜುನ ಪ್ರಶಸ್ತಿ ಮತ್ತು ದ್ರೋಣಾಚಾರ್ಯ ಪ್ರಶಸ್ತಿ ನೀಡಿ ಗೌರವಿಸಿತು. ಇವರು ಎಂ ಎ ರಮಣರಾವ್ ಅವರು ಆಂಧ್ರ ಪ್ರದೇಶದವರಾಗಿದ್ದು, ಇವರು ಹಲವು ಬಾರಿ ಭಾರತದ ವಾಲಿಬಾಲ್ ತಂಡವನ್ನು ಪ್ರತಿನಿಧಿ ಅಂದರೆ ಹಲವು ಬಾರಿ ಭಾರತದಲ್ಲಿ ಬಂದು ವಾಲಿಬಾಲ್ ತಂಡವನ್ನು ಪ್ರ ಪ್ರ ಸ್ಥಾಪನೆ ಮಾಡೋದಷ್ಟೇ ಅಲ್ಲ, ಅದರ ಅಧ್ಯಕ್ಷರಾಗಿ ನೇಮಕಗೊಳ್ತಾರೆ. ಇವರು ಇವರ ಸಾಧನೆಯನ್ನು ಗಮನಿಸಿದ ನಮ್ಮ ಭಾರತ ಸರ್ಕಾರವು ಅರ್ಜುನ ಪ್ರಶಸ್ತಿ ಮತ್ತು ದ್ರೋಣಾಚಾರ್ಯ ಪ್ರಶಸ್ತಿಯನ್ನು ನೀಡಿ ಗೌರವ ಅವ್ರಿಗೆ ನೀಡಿದಷ್ಟೇ ಅಲ್ಲ, ಗೌರವಿಸ್ತತಿ. ಎರಡು, ಜಮ್ಮಿ ಜಾರ್ಜ್. ಇವರು ಕೇರಳದವರಾದ ಇವರು ಭಾರತದ ಅತ್ಯುತ್ತಮ ಆಟಗಾರರಲ್ಲಿ ಒಬ್ಬರಾದರು.
ಪ್ರಶಸ್ತಿ
ಇಟಲಿ ದೇಶದ ಖಾಸಗಿ ತಂಡದ ಪರವಾಗಿ ಆಡುತ್ತಿದ್ದ ಇವರು ಕಾರ್ ದುರ್ಘಟನೆಯಲ್ಲಿ ಇಟಲಿಯಲ್ಲೇ ಮೃತ ಮೃತಪಟ್ಟರು.
ಓದ್ತೀಯಲ್ಲ? ಹಾಂ, ಅದು ಓದ್ತೀಯಾ? ನೀವು ಓದು, ಸರ್ಕಾರದ ಪ್ರಶಸ್ತಿ.
ಮೃತಪಟ್ಟರು ಅಂತ ಅಂದರೆ ಅವರು ತೀರಿ ಹೋದರು ಅಂತ ಅರ್ಥ. ಕೇರಳದವರು ಇವರು. ಇವರು ಯಾವ ದೇಶದವರು ಅಂದರೆ ಕೇರಳದವರು.
ಕೇರಳ.
ಇವರು ಭಾರತದ ಅತ್ಯುತ್ತಮ ಆಟಗಾರರಲ್ಲಿ ಒಬ್ಬರು. ಎಲ್ಲ ಆಟಗಾರರಲ್ಲಿ ಅತ್ಯುತ್ತಮ ಆಟಗಾರರಲ್ಲಿ ಒಬ್ಬರಾಗಿದ್ದರು. ಇಟಲಿಯ ದೇಶದ ಖಾಸಗಿ ತಂಡದ ಪರವಾಗಿ ಆಡುತ್ತಿದ್ದರು. ಇಟ ಖಾಸಗಿ ಅಂದರೆ ಏನು? ನಮ್ಮ ಸರ್ಕಾರ ಭಾ ಬಸ್ಗಳನ್ನು ಯಾವ ರೀತಿ, ಸರ್ಕಾರಿ ಬಸ್ ಅಂತ ಮತ್ತು ಖಾಸಗಿ ಬಸ್ ಅಂತ ಯಾವ್ಯಾವ ರೀತಿ ಬಿಡುತ್ತೆ ಗೊತ್ತಾ? ಇವರಿಗೆ ಸ್ಟ್ಯಾಂಪ್ ಇರುತ್ತೆ, ಬಟ್ ಇವರಿಗೆ ಸ್ಟ್ಯಾಂಪ್ ಇರಲ್ಲ. ಆ ಥರ ಪ ಖಾಸಗಿ ತಂಡವನ್ನು ನಿಯ ಕಟ್ತಾರೆ. ಇವರು ಕಾರ್ ಆಕ್ಸಿಡೆಂಟಲ್ಲಿ ದುರ್ಘಟನೆಯಿಂದ ಮರಣ ಹೊಂದ್ತಾರೆ. ಜೆ ಇ ಶ್ರೀಧರನ್ ಇವರು ತಮಿಳುನಾಡಿನವರು. ಇವರು
ಸ್ಟ್ಯಾಂಪ್ ಅಂದ್ರೆ ಸ್ಟ್ಯಾಂಪ್ ಅಂದ್ರೆ ಸ್ಟ್ಯಾಂಪ್ ಅಂದ್ರೆ
ಸ್ಟ್ಯಾಂಪ್ ಅಂದರೆ ಇದು ಪ್ರತಿ ಅವರು ಸ್ಟ್ಯಾಂಪ್ ಅಂದರೆ ಪ್ರತಿನಿಧಿಸಿದ ತಂಡ.
ಹ್ಞೂ, ಮುಂದಕ್ಕೆ.
ಜೆ ಇ ಶ್ರೀಧರನ್ ತಮಿಳುನಾಡಿನವರಾದ ಇವರು ಭಾರತದ ಅತ್ಯುತ್ತಮ ಸೆಂಟರ್ ಆಗಿದ್ದರು. ಸೆಟ್ಟರ್ ಅಂದ್ರೇನು? ಸೆಟ್ಟರ್
ಸೆಟ್ಟರ್, ಸೆಟ್ಟರ್ ಅಂದ್ರೇನು? ಪಾಸ್ ಕೊಡ್ತೀವಲ್ಲ ಅದು. ಹಾಂ, ನೆಕ್ಸ್ಟ್ ಓದಪ್ಪ.
ಸೆಟ್ಟರ್ ಆಗಿದ್ದರು. ಭಾರತದ ವಿವಿಧ ವಯೋಮಾನದ ತಂಡಗಳನ್ನು ತರಬೇತಿಗೊಳಿಸುವ ಜವಾಬ್ದಾರಿಯನ್ನು ಹೊಂದಿದ್ದಾರೆ.
ನೀನು ಓದು ಅಷ್ಟೇ. ಯಾರು ಅರ್ಜುನ್ ಪ್ರಶಸ್ತಿ ಓದ್ತೀಯಾ?
ಇವರು ಭಾರತದ ವಿವಿಧ ತಂಡಗಳು ಅಂದರೆ ವಯೋ ವಯೋಮಾನ ತಂಡಗಳು ಅಂದರೆ ಬೇರೆ ಬೇರೆ ತಂಡಗಳನ್ನು ತರಬೇತಿಗೊಳಿಸುವ ಜವಾಬ್ದಾರಿಯನ್ನು ಹೊಂದಿರ್ತಾರೆ. ಈಗ ಪ್ರಮುಖ ರಾಷ್ಟ್ರೀಯ ಆಟಗಾರರ ಪರಿಚಯ ಮುಗೀತು. ಇವಾಗ ಅಂತಾರಾಷ್ಟ್ರೀಯ ಆಟಗಾರರ ಪರಿಚಯ ಮಾಡ್ತಾರೆ. ಚಾರ್ ಕಿರ್ಲಿ
ಕಿಲಾರಿ.
ಕಿರಲಿ ಕಿರಾ ಕಿರಾಲಿ ಚಾರ್ಲ್ಸ್ ಕಿಲಾರಿ ಇವರು ಮೂರು ಮೂರನೆಯ ನವೆಂಬರ್ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಅಮೇರಿಕಾ ಮಿಚಿಗನ್ನಲ್ಲಿ ಜನಿಸಿದರು.
ಹ್ಮ್. ಹಾಂ.
ವಾಲಿಬಾಲ್ನಲ್ಲಿ ಪ್ರಖ್ಯಾತಿ ಪಡೆ ಪಡೆದಿರುತ್ತಾರೆ. ಅಂತಾರಾಷ್ಟ್ರೀಯ ಮಟ್ಟದ ಪ್ರಸಿದ್ಧಿಯಾಗಿದ್ದು ಕಿರಾ ಕಿರಾಡ್ ಎಂಬ ಅಡ್ಡ ಹೆಸರು ಕಾರ್ಚ್ ಎಂಬ ಅಡ್ಡ ಹೆಸರಿನಿಂದ ಕರೆಯಲ್ಪಡುತ್ತಾರೆ.
ಕಾರ್ಚ್ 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 ಕಾರ್ಚ್
ಇಪ್ಪತ್ತನೇ ಶತಮಾನದ ವಿಶ್ವ ಇಪ್ಪತ್ತನೇ ಶತಮಾನದ ವಿಶ್ವಶ್ರೇಷ್ಠ ವಾಲಿಬಾಲ್ ಆಟಗಾರರಾದ ಕರ್ ಕರ್ಚ್ ಕಿರ್ಲಿ ಅಮೇರಿಕಾ ಪುರುಷ ತಂಡದವರ ತಂಡದವರಲ್ಲಿ ಆಡಿದ್ದು ಕೆಳಕಂಡ ಪದಕ ಬಹುಮಾನಗಳನ್ನು ಪಟ್ಟಿ ಮಾಡಿದರು. ಯಾವ್ಯಾವಂದರೆ ಲಾಸ್ ಲಾಸ್ ಏಂಜಲ್ಸ್ನಲ್ಲಿ ನಡೆದ ಒಲಿಂಪಿಕ್ ಚಿನ್ನದ ಪದಕ, ಜಪಾನ್ ಟೋಕಿಯೋದಲ್ಲಿ ನಡೆದ ವಿಶ್ವಕಪ್ ಟೈಟಲ್, ಪ್ಯಾರಿಸ್ನಲ್ಲಿ ನಡೆದ ವಿಶ್ವ ಚಾಂಪಿಯನ್ಶಿಪ್ ಟೈಟಲ್, ಸಿರಿಯೋಲ್ನಲ್ಲಿ ನಡೆದ ಒಲಿಂಪಿಕ್ಸ್ನ ಚಿನ್ನದ ಪದಕ, ಅಂತಾರಾಷ್ಟ್ರೀಯ ವಾಲಿಬಾಲ್ ಸಂಸ್ಥೆಯ ಬೀಚ್ ವಾಲಿಬಾಲ್ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ, ಹೀಗೆ ಸಮಗ್ರ ಕೌಶಲ್ಯದಿಂದ ಕೌಶಲ್ಯದೊಂದಿಗೆ ಅನೇಕ ಬಿರುದುಗಳನ್ನು ಪಡೆದಿರುತ್ತಾರೆ. ವಿಶ್ವಶ್ರೇಷ್ಠ ವಾಲಿಬಾಲ್ ಆಟಗಾರರಾದ ಆಟಗಾರರಾಗಿ ಮುನ್ನಡೆ ಹೊಂದಿ ಹೊಂದಿರುತ್ತಾರೆ, ಗಳಿಸಿರುತ್ತಾರೆ. ಇವರು ಒಂದಷ್ಟು ಸಾಧನೆ. ಇಪ್ಪತ್ತನೇ ಶತಮಾನದ ಶ್ರೇಷ್ಠ ವಿಶ್ವ ವಾಲಿಬಾಲ್ ಆಟಗಾರರಲ್ಲಿ ಕರ್ಕ್ ಕಿರ್ಲಿ ಅಮೇರಿಕಾ ಪುರುಷ ತಂಡದಲ್ಲಿ ಆಡಿದರು. ಇವರು ಒಂದಷ್ಟು ಪದಕಗಳನ್ನು, ಬಹುಮಾನಗಳನ್ನು ಪಡೆದಿರ್ತಾರೆ. ಯಾರಾದರೂ ಒಬ್ರು ಓದ್ರಿ. ಪ್ರಜ್ವಲ್.
ಓದ್ತೀಯಾ? ನೀನು ಓದ್ತೀಯಾ?
ಇಪ್ಪತ್ತನೇ ಶತಮಾನ ಇಪ್ಪತ್ತನೆಯ ಶತಮಾನದ ವಿಶ್ವ ಶ್ರೇಷ್ಠ ವಾಲಿಬಾಲ್ ಆಟಗಾರ್ತಿ. ಮೇ ಎಂಟು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಕ್ಯೂಬಾದಲ್ಲಿ ಜನಿಸಿ ಇವರು ತಮ್ಮ ದೇಶಕ್ಕೆ ವಿಶ್ವದರ್ಜೆಯ ಸ್ಥಾನವನ್ನು ತಂದುಕೊಟ್ಟ ಕೀರ್ತಿ ಇವರದು. ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಎರಡು ಸಾವಿರದವರೆಗೆ ಈಕೆಯ ಅದ್ಭುತ ಸಾಧನೆಗಳು.
ನಾನು ಹೇಳಿದ್ದು ಚಾರ್ ಕಿರ್ಲಿ ಅವ್ರ ಬಗ್ಗೆ.
ಹ್ಮ್.
ಯಾವ
ಚಾರ್ಲ್ಸ್ ಚಾರ್ಲ್ಸ್ ಕಿರಲಿ ಮೂರನೇ ನವೆಂಬರ್ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಅಮೆರಿಕದ ಮಿಚಿಗನ್ನಲ್ಲಿ ಜನಿಸಿದ್ದು ವಾಲಿಬಾಲ್ನಲ್ಲಿ ಪ್ರಖ್ಯಾತಿ ಪಡೆದಿ ಪಡೆದಿರುತ್ತಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧಿಯ ಪ್ರಸಿ ಪ್ರಸಿದ್ಧಿಯಾಗಿದ್ದು ಕಾರ್ಚ್ ಎಂಬ ಅಡ್ಡ ಹೆಸರಿನಿಂದ ಕರೆಯಲ್ಪಡುತ್ತಾರೆ. ಇಪ್ಪತ್ತನೆಯ ಶತಮಾನದ ವಿಶ್ವಶ್ರೇಷ್ಠ ವಾಲಿಬಾಲ್ ಆಟಗಾರರಾದ ಆಟಗಾರರಾದ ಕರ್ಚ್ ಕಿಲರಿ ಕರ್ಚ್ ಕಿಲರಿ ಅಮೆರಿಕ ಪುರುಷ ತಂಡದಲ್ಲಿ ಆಡಿದ್ದು ಕೆಳಕಂಡ ಪದಕ ಬಹುಮಾನಗಳನ್ನು ಪಡೆದಿದ್ದಾರೆ. ಲಾಸ್ ಏಂಜಲೀಸ್ನಲ್ಲಿ ನಡೆದ ಒಲಿಂಪಿಕ್ನಲ್ಲಿ ಚಿನ್ನದ ಪದಕ, ಜಪಾನಿನ ಟೋಕಿಯೋದಲ್ಲಿ ನಡೆದ ಏಷ್ಯಾಕಪ್ ಟೈಟಲ್, ಪ್ಯಾರಿಸ್ನಲ್ಲಿ ನಡೆದ ವಿಶ್ವಕಪ್ ವಿಶ್ವ ವಿಶ್ವ ಚಾಂಪಿಯನ್ಶಿಪ್ ಟೈಟಲ್, ಸಿಯೋಲ್ ಸಿಯೋಲ್ನಲ್ಲಿ ನಡೆದ ಒಲಿಂಪಿಕ್ ಒಲಿಂಪಿಕ್ನಲ್ಲಿ ಚಿನ್ನದ ಪದಕ, ಅಂತಾರಾಷ್ಟ್ರೀಯ ವಾಲಿಬಾಲ್ ಸಂಸ್ಥೆಯ ಬೀಚ್ ವಾಲಿ ವಾಲಿಬಾಲ್ ಒಲಿಂಪಿಕ್ನಲ್ಲಿ ಚಿನ್ನದ ಪದಕ, ಹೀಗೆ ಸಮಗ್ರ ಕೌಶಲ್ಯದೊಂದಿಗೆ ಅನೇಕ ಬಿರುದುಗಳನ್ನು ಪಡೆದು ವಿಶ್ವದ ಶ್ರೇಷ್ಠ ವಾಲಿಬಾಲ್ ಆಟಗಾರರಾಗಿ ಮುನ್ನ ಮನ್ನಣೆ ಪಡೆದಿದ್ದಾರೆ.
ಓಕೆ, ಈಗ ನೋಡ್ರಿ, ಆಟಗಾರರ ಪರಿಚಯನೆಲ್ಲ ತಿಳ್ಕೊಂಡಿದ್ರಿ. ಯಾರ್ದು? ರಾಜ್ಯ ಮತ್ತೆ ಅಂತಾರಾಜ್ಯ ಮಟ್ಟದ ಪರಿಚಯನ ತಿಳ್ಕೊಂಡಿದ್ರಿ. ಈಗ ಅಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ ನೋಡಿ, ಅರ್ಜುನ್ ಪ್ರಶಸ್ತಿ ಮತ್ತು ದ್ರೋಣಾಚಾರ್ಯ ಪ್ರಶಸ್ತಿಗಳನ್ನ ಪಡೆದಿರ್ತಾರೆ. ಅರ್ಜುನ್ ಪ್ರಶಸ್ತಿನ ಯಾರಿಗೆ ಕೊಡ್ತಾರೆ, ದ್ರೋಣಾಚಾರ್ಯ ಪ್ರಶಸ್ತಿ ಯಾರಿಗೆ ಕೊಡ್ತಾರೆ ಅಂತ. ಅದು ಅರ್ಜುನ್ ಪ್ರಶಸ್ತಿ ಯಾವಾಗ ಶುರು ಆಯ್ತು, ಯಾವಾಗ ಏನಾಯ್ತು, ಇದನ್ನ ಯಾರು ಹೇಳ್ತೀರಾ? ವಿನುತ ಹೇಳ್ತೀಯಾ? ಬಾ ನೋಡಿ. ಹಾ, ಈ ಕಡೆಗೆ ಬಾ, ಕಾಣಲ್ಲ ಅದು. ಹಾ, ಅಲ್ಲೇ ಇಡು, ಅಲ್ಲೇ ಇಡು. ಹಾ, ಹೇಳ.
ನನ್ನ ಹೆಸರು ವಿನುತಾ ಹೆಚ್ ಆರ್. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶ್ರೀ ಮಲ್ಲೇಶ್ವರ ಹೈಸ್ಕೂಲ್, ಮಾರವಳ್ಳಿ. ಕ್ರೀಡಾ ಸಾಧಕರಿಗೆ ನೀಡಲಾಗುವ ಪ್ರಶಸ್ತಿಗಳು. ಅರ್ಜುನ ಪ್ರಶಸ್ತಿ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಭಾರತ ಸರ್ಕಾರದ ರಾಷ್ಟ್ರದಲ್ಲಿನ ಉತ್ಕೃಷ್ಟ ಮಟ್ಟದ ಕ್ರೀಡಾ ಸಾಧನೆಗೈದವರನ್ನು ಗುರುತಿಸಲಕ್ಕಾಗಿ ಅರ್ಜುನ ಪ್ರಶಸ್ತಿಯನ್ನು ಅಸ್ತಿತ್ವಕ್ಕೆ ತಂದಿರುತ್ತದೆ. ಈ ಪ್ರಶಸ್ತಿಯು ಪ್ರಸ್ತುತ ಹದಿನೈದು ಲಕ್ಷ ನಗದು, ಕಂಚಿನಿಂದ ನಿರ್ಮಿಸಿದ ಅರ್ಜುನನ ಮೂರ್ತಿ ಹಾಗೂ ಪ್ರಮಾಣ ಪತ್ರಗಳನ್ನು ಹೊಂದಿರುತ್ತದೆ. ಈ ಪ್ರಶಸ್ತಿಯನ್ನು ಪ್ರದಾನ ಮಾಡುವಾಗ ಕ್ರೀಡಾಪಟುಗಳು ಪ್ರಸ್ತುತ ವರ್ಷದ ಹಾಗೂ ಹಿಂದಿನ ಮೂರು ವರ್ಷಗಳ ಅಂತಾರಾಷ್ಟ್ರೀಯ ಮಟ್ಟದಲ್ಲಿನ ಸಾಧನೆಯನ್ನು ಪರಿಗಣಿಸಲಾಗುವುದು. ಇದರೊಂದಿಗೆ ಕ್ರೀಡಾಪಟುವು ಅತ್ಯ ಅತ್ಯುತ್ತಮ ನಾಯಕತ್ವ ಗುಣಗಳನ್ನು, ಕ್ರೀಡಾ ಮನೋಭಾವನೆಯನ್ನು ಹಾಗೂ ಶಿಸ್ತನ್ನು ತೋರ್ಪಡಿಸುವುದು ಅತ್ಯವಶ್ಯಕ. ಒಲಿಂಪಿಕ್ ಕ್ರೀಡೆ, ಏಷ್ಯನ್ ಕ್ರೀಡಾಕೂಟ, ಕಾಮನ್ವೆಲ್ತ್ ಕ್ರೀಡಾಕೂಟ, ವಿಶ್ವಕಪ್, ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ನಡೆಯುವಂತಹ ಕ್ರೀಡೆಗಳಲ್ಲಿ ಮತ್ತು ಕ್ರಿಕೆಟ್ನಲ್ಲಿನ ಸಾಧನೆಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳಲಾಗುವುದು. ಭಾರತೀಯ ಕ್ರೀಡೆಗಳು ಹಾಗೂ ವಿಕಲಚೇತನರ ಕ್ರೀಡಾಕೂಟಗಳನ್ನು ಇತ್ತೀಚಿನ ದಿನಗಳಲ್ಲಿ ಸೇರ್ಪಡೆಗೊಳಿಸಿರುತ್ತಾರೆ. ದ್ರೋಣಾಚಾರ್ಯ ಪ್ರಶಸ್ತಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಭಾರತ ಸರ್ಕಾರವು ಕ್ರೀಡಾ ತರಬೇತಿಯಲ್ಲಿ ಉತ್ಕೃಷ್ಟ ಸಾಧನೆಯನ್ನು ಮಾಡಿರುವ ತರಬೇತುದಾರರಿಗೆ ದ್ರೋಣಾಚಾರ್ಯ ಪ್ರಶಸ್ತಿಯನ್ನು ಅಸ್ತಿತ್ವಕ್ಕೆ ತಂದಿರುತ್ತದೆ. ಈ ಪ್ರಶಸ್ತಿಯು ಪ್ರಸ್ತುತ ಹದಿನೈದು ಲಕ್ಷ ನಗದು, ದ್ರೋಣಾಚಾರ್ಯ ಕಂಚಿನ ಮೂರ್ತಿ ಹಾಗೂ ಪ್ರಮಾಣ ಪತ್ರವನ್ನು ಹೊಂದಿರುತ್ತದೆ.
ಇಲ್ಲ, ಫಸ್ಟಿಂದ ಕೇಳ್ತಾರೆ.
ಭಾರತದಲ್ಲಿ ಉತ್ತಮ ಕ್ರೀಡಾಪಟುಗಳನ್ನು ಸೃಷ್ಟಿಸುವಲ್ಲಿ ಕ್ರೀಡಾ ತರಬೇತುದಾರರಿಗೆ ಪ್ರೇರ ಪ್ರೇರೇಪಣೆ ನೀಡುವುದು ಹಾಗೂ ಭಾರತದ ಕ್ರೀಡಾ ಸಾಧನೆಯನ್ನು ಹೆಚ್ಚಿಸುವುದು ಈ ಪ್ರಶಸ್ತಿಯ ಬಹುಮುಖ್ಯ ಉದ್ದೇಶವಾಗಿರುತ್ತದೆ.
ಮಾಡ್ಕೊಂಡಿದ್ಯಾ? ಅಲ್ಲಿರೋನು ಇಲ್ಲಿ ಅದಾದ್ಮೇಲೆ ಇನ್ನು ಮಾಡ್ಕೊಂಡಿದ್ದೀನಿ. ಆಮೇಲೆ
ಪ್ರಶಸ್ತಿ ನೀಡಲಾಗುವ ಹಿಂದಿನ ಮೂರು ವರ್ಷಗಳಲ್ಲಿ ಕ್ರೀಡಾ ತರಬೇತುದಾರರು ಗೆದ್ದಿರುವ ನಿರಂತರವಾದ ಸಾಧನೆಗಳನ್ನು ಇಲ್ಲಿ ಪರಿಗಣಿಸಲಾಗುತ್ತದೆ. ಭಾರತದಲ್ಲಿ ಕ್ರೀಡೆಯನ್ನು ಸುಧಾರಿಸುವಲ್ಲಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟವರನ್ನು ಗುರುತಿಸಲು ಈ ಪ್ರಶಸ್ತಿ ಅತ್ಯಂತ ಸಮರ್ಪಕ.
ಓಕೆ, ನೋಡಲ್ಲಿ ದ್ರೋಣಾಚಾರ್ಯ ಪ್ರಶಸ್ತಿ ಮತ್ತು ಅರ್ಜುನ್ ಪ್ರಶಸ್ತಿ ಯಾರಿಗೆ ಕೊಡ್ತಾರೆ ಅಂತ ಗೊತ್ತಿದೆ.
Thank you.
ಉತ್ತಮ ಕ್ರೀಡಾಪಟುಗಳ ಸಾಧನೆಗೆ, ಅಂದರೆ ಪ್ರಚಲಿತ ಇರುವಂಥ ಸಾಧನೆ ಮತ್ತು ಹಿಂದಿನ ವರ್ಷ ಒಂದು ಮೂರು ವರ್ಷ ಸಾಧನೆಗಳನ್ನ ನೋಡ್ಬಿಟ್ಟು ಅತ್ಯಂತ ಶ್ರೇಷ್ಠ ಕ್ರೀಡಾಪಟುಗಳಿಗೆ ಅರ್ಜುನ್ ಪ್ರಶಸ್ತಿ ಕೊಡ್ತೀವಿ. ಅದೇ ರೀತಿ ಭಾಗವಹಿಸಿದಂಥ ಕ್ರೀಡಾಪಟುಗಳಿಗೆ ತರಬೇತಿ ನೀಡಿದಂಥ ತರಬೇತುದಾರರಿಗೂ ಕೂಡ ಯಾರಿಗೆ ಕೊಡ್ತೀವಿ? ದ್ರೋಣಾಚಾರ್ಯ ಪ್ರಶಸ್ತಿನ ಕೊಡ್ತಾ ಇರ್ತಾರೆ. ಓಕೆ, ಇನ್ನೊಂದು ಪಾಠ, ಇನ್ನೊಂದು ಪರಿಚಯ.
ಯಾಮಿನಿಕಾ ರೋಜಿಯಾ ಇಪ್ಪತ್ತನೇ ಶತಮಾನದ ವಿಶ್ವ ಶ್ರೇಷ್ಠ ವಾಲಿಬಾಲ್ ಆಟಗಾರ್ತಿ. ಮೇ ತಿಂಗಳಿನ ಮೇ ಎಂಟು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಬ್ಯಾಕೋವಾದಲ್ಲಿ ಜನಿಸಿ ಇವರು ತಮ್ಮ ದೇಶಕ್ಕೆ ವಿಶ್ವ ದರ್ಜೆಯ ಸ್ಥಾನವನ್ನು ತಂದುಕೊಟ್ಟು ಕೀರ್ತಿ ತಂದುಕೊಟ್ಟು ಕೀರ್ತಿಸಿ ಇದ್ದವರು ಕೀರ್ತಿ ಇದ್ದವರು. ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಸ ಎರಡು ಸಾವಿರದವರೆಗೆ ಈಕೆಯ ಅದ್ಭುತ ಸಾಧನೆಗಳು: ಬ್ಯಾರ್ಸಿಲೋನಲ್ಲಿ ಬ್ಯಾರ್ಸಿಲೋನಾದಲ್ಲಿ ನಡೆದ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ, ಬ್ರೆಜಿಲ್ನಲ್ಲಿ ನಡೆದ ವಿಶ್ವ ಚಾಂಪಿಯನ್ಶಿಪ್ ಟೈಟಲ್, ಟೋಕಿಯೋದಲ್ಲಿ ನಡೆದ ವಿಶ್ವಕಪ್ ಟೈಟಲ್, ಅಟ್ಲಾ ಅಟ್ಲಾಂಟಾದಲ್ಲಿ ನಡೆದ ಒಲಂಪ್ಸಿ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ, ಸಿಡ್ನಿಯಲ್ಲಿ ನಡೆದ ಒಲಿಂಪಿಕ್ನಲ್ಲಿ ಚಿನ್ನದ ಪದಕ, ಹೀಗೆ ಅನೇಕ ಸಾಧನೆಯೊಂದಿಗೆ ತನ್ನ ಕೀರ್ತಿಯ ಶಿಖರವನ್ನೇರಿ ವಿಶ್ವ ವಿಖ್ಯಾತಿ ಮಟ್ಟದ ಮಟ್ಟಕ್ಕೆ ಏರಿದ್ದಾರೆ. ಇದನ್ನ ಮದನ್ ಓದು.
ಮದನ್ ಓದ ನೋಡೋಣ. ಅದೇ
ಯಾಮಿನಿಕಾ ರೋಜಿಯಾ ಅವ್ರ ಬಗ್ಗೆ.
ಇಪ್ಪತ್ತನೇ ಶತಮಾನದ
ರೋಜಿಯಾ ಅಲ್ಲ, ರೋಯಿಸಾ.
ಇಪ್ಪತ್ತನೇ ಶತಮಾನದ ವಿಶ್ವ ಶ್ರೇಷ್ಠ ವಾಲಿಬಾಲ್ ಆಟಗಾರ್ತಿ. ಮೇ ಎಂಟು.
ಅಲ್ಲಿ ಮೇಲೆ ಹೋಗಲ್ಲಿ ಬನ್ನಿ ಬನ್ನಿ, ಜೋರ ಗಟ್ಟಿಯಾಗಿ ಹೇಳ್ಬೇಕು. ಹಾ, ಓದಪ್ಪ.
ಇಪ್ಪತ್ತೊಂಬ ಇಪ್ಪತ್ತನೆಯ ಶತಮಾನದ ವಿಶ್ವ ಶ್ರೇಷ್ಠ ವಾಲಿಬಾಲ್ ಆಟಗಾರ್ತಿ. ಮೇ ಎಂಟು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಎಪ್ಪತ್ತೊಂಬತ್ತರಲ್ಲಿ ಕ್ಯೂಬಾದಲ್ಲಿ ಜನಿಸಿ ಇವರು ತಮ್ಮ ದೇಶಕ್ಕೆ ವಿಶ್ವ ದರ್ಜೆಯ ಸ್ಥಾನವನ್ನು ತಂದುಕೊಟ್ಟ ಕೀರ್ತಿ ಇವರದ್ದು.
ಎಪ್ಪತ್ತೊಂಬತ್ತು.
ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಎರಡು ಸಾವಿರದವರೆಗೆ ಈಕೆಯ ಅದ್ಭುತ ಸಾಧನೆಗಳು: ಬಾರ್ಸಿಲೋನಾದಲ್ಲಿ ನಡೆದ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ, ಬ್ರೆಸಿಲ್ನಲ್ಲಿ ನಡೆದ ವಿಶ್ವ ಚಾಂಪಿಯನ್ಶಿಪ್ ಟೈಟಲ್, ಟೋಕಿಯೋದಲ್ಲಿ ನಡೆದ ವಿಶ್ವಕಪ್ ಟೈಟಲ್, ಅಟ್ಲಾಂಟಾದಲ್ಲಿ ನಡೆದ ಒಲಿಂಪಿಕ್ನಲ್ಲಿ ಚಿನ್ನದ ಪದಕ, ಸಿಡ್ನಿಯಲ್ಲಿ ನಡೆದ ಒಲಿಂಪಿಕ್ನಲ್ಲಿ ಚಿನ್ನದ ಪದಕ, ಹೀಗೆ ಹೀಗೆ ಅನೇಕ ಸಾಧನೆಯೊಂದಿಗೆ ತನ್ನ ಕೀರ್ತಿ ಶಿಖರವನ್ನೇರಿ ವಿಶ್ವ ವಿಖ್ಯಾತ ಮಟ್ಟಕ್ಕೆ ಏರಿದ್ದಾರೆ.
ಓಕೆ,
ವಿನುತಾ.
ನೀ ಎನ್ ಶ್ಯಾಮ್ ಸುಂದರ್
ಕೇಳಲಿ ಈಗ, ಕೇಳಲಿ ಈಗ ಪಾಠಗಳ, ಅಂತಾರಾಷ್ಟ್ರೀಯ ಪಾಠಗಳನ್ನ, ಕ್ರೀಡಾಪಟುಗಳ ಬಗ್ಗೆ ಎಲ್ಲ ಪರಿಚಯ ಮಾಡ್ಕೊಂಡಿದ್ದೀರ, ಹೌದಲ್ಲ? ಈಗ ಯಾರಾದರೂ ಏಯ್ ವಾಲಿಬಾಲ್ ಬಗ್ಗೆ ಪ್ರಶ್ನೋತ್ತರಗಳು, ನೀವೇ ಪ್ರಶ್ನೆ ಕೇಳಬೇಕು, ಏ ಉತ್ತರ ಹೇಳಬೇಕು, ಅರ್ಥ ಆಯ್ತಾ? ಯಾರು ಹೇಳ್ತೀರಾ ಪ್ರಶ್ನೆ? ಯಾರು ಕೇಳ್ತೀರಾ? ಹಾ, ಪ್ರಶ್ನೆ ಯಾರು ಕೇಳ್ತೀರಾ?
ಎನ್ ಶ್ಯಾಮ್ ಸುಂದರ್ ರಾವ್ ಬಗ್ಗೆ ಹೇಳ್ತಾ ಹೋಗ್ತಾರೆ.
ಹಾ, ಫಸ್ಟ್ ಪ್ರಶ್ನೆಗಳು ಕೇಳ್ರಿ, ಆಮೇಲೆ ಬಾಯ್ ಪ್ರಶ್ನೆ ಕೇಳ್ಬಾ ನೋಡೋಣ. ವಾಲಿಬಾಲ್ ಬಗ್ಗೆ ಪ್ರಶ್ನೆ. ಹಾ ಹಾ ಕೇಳಲಿ. ಹಾ, ಈಗ ಯಾವ್ದಾರು ಕೇಳು ವಾಲಿಬಾಲ್ ಆಟದ ಬಗ್ಗೆ, ತಂತ್ರಗಾರಿಕೆ ಆಗಿರ್ಬೋದು, ಕ್ರೀಡಾಪಟುವಿನ ಕ್ರೀಡಾ ಅಂಕಣದ ಪ ಅಳತೆ ಆಗಿರ್ಬೋದು, ಏಯ್ ನಿಯಮ ಆಗಿರ್ಬೋದು, ಇತಿಹಾಸ ಆಗಿರ್ಬೋದು. ಓಕೆ ಓಕೆ ನೋಡೋಣ, ಕೇಳ ನೋಡೋಣ. ಗೊತ್ತಿಲ್ಲದೆ ಇದ್ರೆ ನೀನೇ ಉತ್ತರ ಹೇಳು. ಹಾ, ಸುಮ್ಮನೆ.
ಈ ಕಡೆ
ಹಾ,
ವಾಲಿಬಾಲ್ ಆಟವನ್ನು ಕಂಡುಹಿಡಿದವರು ಯಾರು ಮತ್ತು ಯಾವಾಗ?
ವಾಲಿಬಾಲ್ ಆಟವನ್ನ ಕಂಡು ಹಿಡಿದವರು?
ಕಂಡುಹಿಡಿದರು ಯಾರು ಮತ್ತು ಅಥವಾ ಯಾವಾಗ?
ಹಾ,
ವಿಲಿಯಂ ಜಿ ಮಾರ್ಗನ್ ರವರು ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಕಂಡುಹಿಡಿದರು.
ಸಾವಿರದ
ಎಂಟುನೂರ ತೊಂಬತ್ತೈದರಲ್ಲಿ.
ಹಾ ನೆಕ್ಸ್ಟ್.
ವಾಲಿಬಾಲ್ ಆಟಕ್ಕೆ ಮೊದಲಿಗೆ ನಿಯಮಗಳನ್ನು ರೂಪಿಸಿದ ಸಂಸ್ಥೆ ಯಾವುದು?
ಓಕೆ, ವಾಲಿಬಾಲ್ ಆಟಕ್ಕೆ ನಿಯಮನ ರೂಪಿಸಿದಂತ ಸಂಸ್ಥೆ ಯಾವುದು?
Y M C A.
Y M C A.
C A Young Men's Christian Association.
ಹಾ, Young Men Christian Association. ಹಾ,
ವಾಲಿಬಾಲ್ ಆಟದ ಅಂಕಣದಲ್ಲಿ ಮಧ್ಯಗೆರೆಯಿಂದ ಮೂರು ಮೀಟರ್ ದೂರದಲ್ಲಿರುವ ಗೆರೆ ಏನೆಂದು ಕರೆಯುತ್ತಾರೆ?
ಆಕ್ರಮಣ ಗೆರೆ.
ಆಕ್ರಮಣ ಗೆರೆ. ನೀನು ಸ್ವಲ್ಪ ಡಯಾಸಿಂದ ಈ ಕಡೆ ಬರ, ಕಾಣಲ್ಲ ನೀನಲ್ಲಿ. ಹಾ,
ವಾಲಿಬಾಲ್ ಆಟದಲ್ಲಿ ಬಳಸುವ ಉಪಕರಣಗಳನ್ನು ಹೆಸರಿಸಿ.
ಬಾಯ್ಸ್.
ವಾಟರ್ಬಾಲ್ ಇದು ವಾಲಿಬಾಲ್ ಆಟದಲ್ಲಿ ಬಳಸುವ, ಹಾ ಹೇಳು, ಜೋರಾಗಿ ಹೇಳು.
ಜೋರಾಗಿ ಹೇಳು.
ಚೆಂಡು, ಜಾಳಿಗೆ, ಅಂಟೆನಾ.
ಚೆಂಡು, ಜಾಳಿಗೆ, ಆಂಟೆನಾ.
ಆಂಟೆನಾ, ಕಂಬ.
ವಾಲಿಬಾಲ್ ಆಟದಲ್ಲಿ ಒಂದು ತಂಡದಲ್ಲಿ ಆಟಗಾರರ ಸಂಖ್ಯೆ ಎಷ್ಟು?
ಆರು. ಆರು.
ಜೋರಾಗಿ ಹೇಳು. ಹಾ,
ಆರು.
ಆಮೇಲೆ
ವಾಲಿಬಾಲ್ನಲ್ಲಿ ಸರ್ವೀಸ್ ಮಾಡುವಾಗ ಅನುಸರಿಸಬೇಕಾದ ಯಾವುದಾದರೂ ಎರಡು ತಂತ್ರಗಾರಿಕೆಗಳನ್ನು ತಿಳಿಸಿ.
ವಾಲಿ
ಸರ್ವೀಸನ್ನು ರಭಸವಾಗಿ ದುರ್ಬಲ ರಕ್ಷಣಾ ಸಾಮರ್ಥ್ಯ ಹೊಂದಿದ ದುರ್ಬಲ ದುರ್
ಗಟ್ಟಿ ಹೇಳ್ಬೇಕು. ಹಾ, ಅಲ್ಲಿ ಅಲ್ಲಿ ಹೋಗಲ್ಲಿ ಮುಂದೆ ಹೋಗು. ತಂತ್ರಗಾರಿಕೆ ಹೇಗೆ ಮಾಡಿಸ್ಬೇಕು, ಸರ್ವಿಸ್ ತಂತ್ರಗಳು ಯಾವ್ಯಾವು ಅಂತ. ಹಾ, ಹಾಂ
ಸರ್ವೀಸನ್ನು ರಭಸವಾಗಿ ದುರ್ಬಲ ರಕ್ಷಣಾ ಸಾಮರ್ಥ್ಯ ಹೊಂದಿದ ಪ್ರಥಮ ಪಾಸ್ ಸರಿಯಾಗಿ ನೀಡಲು ಅಸಮರ್ಥನಾದ ಪಾಸರ್ನ ಸ್ಥಳ ಬದಲಾವಣೆಯನ್ನು ಗುರುತಿಸಿ ನೆಟ್ಟಿನ ಮೇಲ್ಭಾಗಕ್ಕೆ ತಗುಲದೆ ಎದುರಾಳಿ ಅಂಕಣದಲ್ಲಿ ಬೀಳುವಂತೆ ಮಾಡಬೇಕು.
ಹಾಂ
ಎದುರಾಳಿ ಆಟಗಾರನು ಇಲ್ಲದ ಖಾಲಿ ಸ್ಥಳವನ್ನು ಗುರುತಿಸಿ ಸರ್ವೀಸ್ ಮಾಡಬೇಕು.
ಹಾಂ
ಮೇಲಿನದರಲ್ಲಿ ಯಾವುದಾದರೂ ಒಂದು ನೈಪುಣ್ಯತೆಯನ್ನು ಸಮಯ ಸಮಯಕ್ಕನುಸಾರವಾಗಿ ಬಳಸಿಕೊಳ್ಳಬೇಕು.
ಓಕೆ, ಹಾಂ, ನೆಕ್ಸ್ಟ್.
ವಾಲಿ ವಾಲಿಬಾಲ್ದಲ್ಲಿ ಸ್ಮ್ಯಾಶ್ ಮಾಡುವುದು ಹೇಗೆ ವಿವರಿಸಿ.
ಹಾಂ, ಗಟ್ಟಿಯಾಗಿ ಹೇಳ.
Smash attack hit. Attack hit ಮಾಡುವಾಗ ಎದುರಾಳಿ ತಂಡದ ಆಟಗಾರರ ಸ್ಥಿತಿಯನ್ನು ಗಮನದಲ್ಲಿಟ್ಟುಕೊಂಡು ಕಡಿಮೆ ಎತ್ತರ ತಲುಪುವ ಬ್ಲಾಕರ್ನ ಮೇಲ್ಗಡೆಯಿಂದ ಹೊಡೆಯಬೇಕು. ಎದುರಾಳಿ ತಂಡದ ದುರ್ಬಲರನ್ನು ಅಥವಾ ಖಾಲಿ ಸ್ಥಳವನ್ನು ಗುರುತಿಸಿ ಹೊಡೆಯಬೇಕು. ಅಗತ್ಯಾನುಸಾರ ಹೊಡೆತದ ರಭಸದಲ್ಲಿ ವೇಗ ಹೆಚ್ಚು ಕಡಿಮೆ ಮಾಡಬೇಕು ಹಾಗೂ ಹೊಡೆತದ ವೈವಿಧ್ಯತೆಯನ್ನು ಉಪಯೋಗಿಸಬೇಕು. ಹೆಚ್ಚಿನ ಎತ್ತರ ತಲುಪುವ ನಿಖರ ಬ್ಲಾಕರ್ಗಳಿದ್ದರೆ ಸ್ಪರ್ಶ ಹೊಡೆತ ಅಥವಾ ಪ್ಲೇಸಿಂಗ್ಗಳ ಮೂಲಕ ಅಂಕ ಗಳಿಸಬೇಕು.
Okay, next.
ವಾಲಿಬಾಲ್ ಆಟದ ಅಗತ್ಯವಾದ ಗುಣಲಕ್ಷಣಗಳನ್ನು ವಿವರಿಸಿ.
ಹಾಂ,
ಅಷ್ಟು ಬೇಡ, ಮುಖ್ಯ ಪಾಯಿಂಟ್ಸ್ ಅಷ್ಟೇ.
ಎತ್ತರವಾದ ನಿಲುವು ಹೊಂದಿರಬೇಕು, ಸಫಲತೆ ಅವಶ್ಯಕ ಹೊಂದಿರಬೇಕು, ಸ್ಫೋಟಕ ಶಕ್ತಿ ಹೊಂದಿರಬೇಕು, ಮೈಮುರಿತ ಅವಶ್ಯಕ ಮತ್ತು
ಕೆಳಗೆ ಮುಖ ಕಾಣಲ್ಲ. ಹಾಂ
ಪ್ರತಿಕ್ರಿಯೆಯಾಗಿ ಚೆನ್ನಾಗಿದ್ದಲ್ಲಿ ಆಟಗಾರನು ಅತಿ ಕಡಿಮೆ ಸಮಯದಲ್ಲಿ ಚೆಂಡನ್ನು ಪ್ರತಿಕ್ರಿಯಿಸುವುದು.
ಹಾಂ, ಓಕೆ, ನೆಕ್ಸ್ಟ್.
ಉತ್ತಮ ತರಬೇತಿದಾರರಿಗೆ ನೀಡುವ ಪ್ರಶಸ್ತಿ ಯಾವುದು?
ಜೋರಾಗಿ ಹೇಳ್ಬೇಕಾ?
ಯಾವುದಾದರೂ ಮೂರು ಅಂತಾರಾಷ್ಟ್ರೀಯ ವಾಲಿಬಾಲ್ ಚಾಂಪಿಯನ್ಶಿಪ್ಗಳನ್ನು ಹೆಸರಿಸಿ.
ಹಾಂ,
ರಾಷ್ಟ್ರಮಟ್ಟದ ಕಿರಿಯ ವಾಲಿಬಾಲ್ ಚಾಂಪಿಯನ್ಶಿಪ್, ರಾಷ್ಟ್ರಮಟ್ಟದ ಮಿನಿ ವಾಲಿಬಾಲ್ ಚಾಂಪಿಯನ್ಶಿಪ್, ರಾಷ್ಟ್ರೀಯ ಸೂಪರ್ ಲೀಗ್ ಪಂದ್ಯಾಟಗಳು.
Okay, next.
M Shyam Sundar Rao ಅವರಿಗೆ ನೀಡಿರುವ ಪ್ರಶಸ್ತಿಗಳ್ಯಾವುವು? ಚಾರ್ಲಿಸ್ ಕಿರಾಲಿ ಅವರು ಪಡೆದಿರುವ ಪದಕಗಳನ್ನು ಪಟ್ಟಿ ಮಾಡಿ.
ಲಾ ಎಲ್
ಹಾಂ, ಓದು ಓದು. ಹಾಂ,
ಲಾಸ್ ಏಂಜಲೀಸ್ನಲ್ಲಿ ನಡೆದ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ, ಜಪಾನಿನಲ್ಲಿ ಟೋ ಜಪಾನಿನ ಟೋಕಿಯೋದಲ್ಲಿ ನಡೆದ ವಿಶ್ವಕಪ್ ಟೈಟಲ್, ಪ್ಯಾರಿಸ್ನಲ್ಲಿ ನಡೆದ ವಿಶ್ವ ಚಾಂಪಿಯನ್ಶಿಪ್ ಟೈಟಲ್, ಸಿಯೋಲ್ನಲ್ಲಿ ನಡೆದ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ.
ಬಾ, ನಿನ್ನೆ ಏನು ಪ್ರಶ್ನೆ ಕೇಳಬಾ. ನೆಕ್ಸ್ಟ್ ಪ್ರಶ್ನೆ ಹೇಳು.
ಯಾನ್ನಿಕಾ ರುಯಿಜಾ ಅವರಿಗೆ ಸಂದಿಸಿರುವ ಪದಕಗಳ್ಯಾವುವು?
ಸಾವಿರದ ಒಂಬೈನೂರ ಸಾವಿರದ
ಬಾ ಇಲ್ಲಿ, ಅಲ್ಲಿ ಬಾ. ಗಟ್ಟಿಯಾಗಿ ಹೇಳ್ಬೇಕಲ್ಲಿ.
ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಸಾವಿರದ ಎರಡು ಸಾವಿರದವರೆಗೆ ಈಕೆಯ ಅದ್ಭುತ ಸಾಧನೆಗಳು: ಬಾರ್ಸೆಲೋನಾದಲ್ಲಿ ನಡೆದ ಒಲಿಂಪಿಕ್ಸ್ ಚಿನ್ನದ ಪದಕ, ಬೆರ್ಸಾದಲ್ಲಿ ನಡೆದ ವಿಶ್ವಕಪ್ ಚಾಂಪಿಯನ್ಶಿಪ್ ಟೈಟಲ್, ಟೋಕಿಯೋದಲ್ಲಿ ನಡೆದ ವಿಶ್ವಕಪ್ ಟೈಟಲ್, ಅಟ್ಲಾಂಟ ಅಟ್ಲಾಂಟಾದಲ್ಲಿ ನಡೆದ ಒಲಿಂಪಿಕ್ಸ್ ಚಿನ್ನದ ಪದಕ, ಸಿಡ್ನಿಯಲ್ಲಿ ನಡೆದ ಒಲಿಂಪಿಕ್ನಲ್ಲಿ ಚಿನ್ನದ ಪದಕ, ಹೀಗೆ ಅನೇಕ ಸಾಧನೆಯನ್ನು ಹೊಂದಿ ತನ್ನ ಕೀರ್ತಿ ಶಿಖರವನ್ನೇರಿ ವಿಶ್ವವಿಖ್ಯಾತಿ ಮಟ್ಟಕ್ಕೆ ಏರಿದ.
ಓಕೆ, ಆಯ್ತಾ? ನೆಕ್ಸ್ಟ್.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಒಲಿಂಪಿಕ್ ಎಲ್ಲಿ ನಡೀತಾ ಇದೆ?
ಹ್ಮ್
ಪ್ಯಾರಿಸ್.
ಓಕೆ, ಆಧುನಿಕ ಒಲಿಂಪಿಕ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಲ್ಲಿ ನಡೀತಾ?
ಇಪ್ಪತ್ನಾಲ್ಕು. ಪ್ಯಾರಿಸ್.
ಓಕೆ, ಆಯ್ತಾ? ಓಕೆ, ಇಷ್ಟು ನೋಡ್ರಿ, ಇದು ಚಟುವಟಿಕೆ ವಾಲಿಬಾಲ್ ಆಟದ ಬಗ್ಗೆ ಬರೀ ಪರಿಚಯ ಆಗಬಾರ್ದು. ಹಿಂದಿನ ತರಗತಿಯ ಇತಿಹಾಸ ಮತ್ತೆ ನಿಯಮಗಳನ್ನು ಈಗ ಏ ವಲಯ ಮಟ್ಟಕ್ಕೆ ಹೋಗ್ತಾ ಇದ್ದೀರಾ, ನಿಯಮಗಳ ಬದ್ಧವಾಗಿ ನಿಯಮಗಳ ಕರೆದಿ ರೊಟೇಷನ್ ಸಿಸ್ಟಮ್ ಆಗಿರ್ಬೋದು, ಸರ್ವಿಸ್ ಮಾಡೋದಾಗಿರ್ಬೋದು, ಇವೆಲ್ಲ ಕೂಡ ಚಟುವಟಿಕೆ. ಓಕೆ, ನೆಕ್ಸ್ಟ್ ಪಾಠ ಕೇಳಲಿ, ಹಾಕಿ. ಓಕೆ, ಇದು ಈ ಕಡೆ ಪ್ರತಿಯೊಬ್ಬರು ಕೂಡ ಚಟುವಟಿಕೆ. ನಾನು ಅವಾಗಲೇ ಹೇಳಿದೆ, ಚಟುವಟಿಕೆ ಒಂದರಲ್ಲಿ ನೋಡಿ ಇತಿಹಾಸ, ಅಂಕಣ ಮತ್ತು ನಿಯಮಗಳನ್ನ ಬರ್ಕೊಬರಿ ಅಂತ ಹೇಳಿದೆ. ಯಾರು ಮಾಡಿದಿರಾಗ ಚಟುವಟಿಕೆ ಯಾವ ಥರ? ನಾನು ಅವಾಗಲೇ ಕೊಟ್ಟಿದ್ನಲ್ಲ ಒಂದು ಕೊಟ್ಟಿದ್ದೀರಾಗ್ಲೇ?
ಹಾ, ಮಾಡೇವಿ ಸರ್, ಮಾಡೇವಿ ಸರ್.
ಯಾ ಎಷ್ಟು ಜನ ಕೊಟ್ಟಿಲ್ಲ ಹೇಳು? ಹುಡುಗರು ಯಾರು ಕೊಟ್ಟಿಲ್ಲ?
ನಾಲ್ಕು.